ಅದನ್ನೇ ನಾನಲ್ಲ ಅಂತ ಹೇಳ್ದೆ ನಿಮ್ಗೆ ಅಷ್ಟೇ.
ನೀವು ನೋಡ್ರಿ, ಅದನ್ನು ಹೇಳುದಿಲ್ಲ, ಇದನ್ನು ಹೇಳುದಿಲ್ಲ, ನೀವು ಯಾವುದೂ ಹೇಳುದಿಲ್ಲ.
ಹಾ, ಅದು ನೋಡೋಣ. ಅದು
ಕೊಡ್ರ ಅಂತ ಹೇಳುದಿಲ್ಲ, ಬ್ಯಾಡ ಅಂತ ಹೇಳುದಿಲ್ಲ.
ಈಗ ಯಾರು ಹೇಳ್ಯಾರ ಅನ್ನೋದು ವೆರಿಫೈ ಆಗ್ಬೇಕಲ್ಲಪ್ಪ ರೇವಣ್ಣ.
ಯಾಕಂದ್ರೆ ಏನಾಗ್ಬಿಟ್ಟದೆ, ನಾವೇನೋ ಅವ್ರಿಗೆ ಕಲ್ಪನೆ ಶಿವಾನಂದ ಪಾಟೀಲ್ರಿಗೆ ಏನಂದ್ರೆ MB Patil ವಿರುದ್ಧ ಏನು ಮಾತಾಡೋದಿಲ್ಲ ಯತ್ನಾಳ್ ಅಂತೇಳಿ. ನಾ ಯಾವ ಸಂದರ್ಭದಲ್ಲಿ ಅದು ಯಡಿಯೂರಪ್ಪನವರೇ ಬಜೆಟ್ನಾಗ ರೊಕ್ಕ ಕೊಟ್ಟಿರ್ಲಿಲ್ಲ.
ಚಲೋ ಬೆಸ್ಟ್.
ಅವಾಗ ಅವತ್ತು ವಿರೋಧ ಮಾಡಿ ನಾನು ಪ್ರತಿಭಟನೆ ಮಾಡಿ ಹೊರಗೆ ಹೋದೀವಿ. ಕಾರಜೋಳವರು ಮುಂಜಾನೆ ಮುಂಜಾನೆ 6ಕ್ಕೆ ಓಡಿ ಹೋದ್ರು ಯಡಿಯೂರಪ್ಪ ಅವ್ರ ಮನೆಗೆ. ಏನು ರೊಕ್ಕ ಕೊಟ್ಟಿಲ್ರಿ, ನಾಳೆ ಬಸನಗೌಡ ಮೈ ಮ್ಯಾಗ ಬೀಳ್ತಾನ್ರಿ, ಚರಂತಿ ಮಠ ಮೈ ಮ್ಯಾಗ ಬೀಳ್ತಾರೆ. ನಮ್ಮ ಅಭಯ್ ಪಾಟೀಲ್ ಇದ್ದ ಅವತ್ತು. ಮರುದಿವ್ಸ 6ಕ್ಕೆ ಹೋಗಿ ಸುಮ್ಮನೆ ಮರುದಿವ್ಸ ಬಂದು ನಿನ್ನೆ ಒಂದು ನಾನು ನೆನಪಾರಿನಿ, ಈ ಸಲ ನಾ 10,000 ಕೋಟಿ ಕೊಡ್ತೀನಿ. ಅದು ಫೇಕೆ, ಅದೇನು ಕೊಡಲಿಲ್ಲ, ಕಿಸಿಲಿಲ್ಲ. ಹಿಂಗೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ಉತ್ತರ ಕರ್ನಾಟಕದ ನಾ ಜನಪ್ರತಿನಿಧಿಗಳ ವಿನಂತಿ ಮಾಡ್ಕೋತೀನಿ, ಅನ್ಯಾಯ ಆದಾಗ ನೀವು ಯಾಕೆ ಎದ್ದು ನಿಲ್ಲುವುದಿಲ್ಲ? ಅನ್ಯಾಯ ಯಾವುದೇ ಪಕ್ಷದಿಂದ ಆಗಲಿ, ಇಲ್ಲಿ ವಿಧಾನಸಭೆಗೆ ಬರಬೇಕಾದ್ರೆ ಅಲ್ಲಿ ಮುಗ್ಧ ಜನ ನಮ್ಮನ್ನ ಓಟ್ ಹಾಕಿ ಕಳ್ಸಿರ್ತಾರೆ. ಆ ದುರ್ದೈವ ಅಂದ್ರೆ ನಾವು ಇಲ್ಲಿ ಬಂದ ಮೇಲೆ ಅವರನ್ನ ನೆನಪಾರಿ ಇರೋ ಸರ್ಕಾರನ ಹೊಗಳಿ ನಾವೇನೋ ಮಂತ್ರಿ ಆಗ್ಬೇಕು.
ಗೌಡ್ರ, ಒಂದ್ ಮಿನಿಟ್ ರೀ.
ವಿಠಲರ ಸುಮ್ಕೊಂಡ್ರೆ ಪಾಪ ನೀವು ಆರಾಮಿರ್ರಿ, ಯಾಕೆ ಸುಮ್ಮನೆ ತಲೆ ಕಟ್ಸೋತೀರಿ? ಪಾಪ ನೀವು ಒಳ್ಳೆಯವ್ರದೀರಿ, ಆದ್ರೆ ಏನು ಮಾಡೋದು, ಕೆಟ್ಟಿದ್ರಾಗ ಹೋಗಿ ಸೇರಿಬಿಟ್ರಿ. ಈಗ ಸುಮ್ ಕುಂಡ್ರದೇ ಕುಂಡ್ರದು, ಹೌದು ಅನ್ನೋರ ಒಳಗೆ ಹೌದು ಅನ್ಬೇಕು, ಇಲ್ಲ ಅನ್ನೋದ್ರಾಗ ಇಲ್ಲ ಅನ್ಬೇಕು.
ಮತ್ತು ಹೊರ್ತಿ ರೇವಣ ಸಿದ್ದೇಶ್ವರ ಎತ್ ನೀರಾವರಿ ಟೆಂಡರ್ ಕರೆದೈತಿ ನಮ್ಮ ಸರ್ಕಾರ.
ರೇವಣ ಸಿದ್ದೇಶ್ವರ ಕರೆದಿದ್ದು ಬೊಮ್ಮಾಯಿ ಸರ್ಕಾರ ನಿಮ್ಮದಲ್ಲ. ನಾನೇ ಅದರ ಸಭೆಯಲ್ಲಿ ಭಾಗವಹಿಸಿದ್ದೆ. ನಿಮ್ಮ ಯಶವಂತರಾಯಗೌಡ್ರು ಬೇಕಾದ್ರೆ ಕೇಳ್ರಿ. ರೇವಣ ಸಿದ್ದೇಶ್ವರ ಕರೆದವ್ರು ಯಾರು? ಗೋವಿಂದ ಕಾರಜೋಳರು ನೀರಾವರಿ ಮಂತ್ರಿ ಇದ್ರು, ಬೊಮ್ಮಾಯರ ಮುಖ್ಯಮಂತ್ರಿ ಇದ್ರು, ನಾ ಬಿಜಾಪುರ MLA ಇದ್ದೆ. ನೀವು ಅವಾಗ ಪಾಪ ನಿಮಗೆ ಟಿಕೆಟ್, ನಿಮ್ಮ ರಾಜಕೀಯ ಗುರುಗಳು ಟಿಕೆಟ್ ಕಟ್ ಮಾಡಿದ್ರು.
ಸರ್, 19 ಕೆರೆ ತುಂಬುವಂತ ಕಾರ್ಯಕ್ರಮ ಯಾರು ಮಾಡ್ಯಾರಿ?
ಹಾ,
19 ಕೆರೆ ತುಂಬಿವಿಲ್ರಿ?
MB ಪಾಟೀಲ್ರು ಅವ್ ನಿಮ್ಮಂಗೆ ಆ ಕಡೆ ಈ ಕಡೆ ಇಲ್ಲ, ಮಾಡಿದವ್ರು ಮಾಡ್ಯಾರ ಹೇಳ್ತೀವಿ. MB ಪಾಟೀಲ್ರಿದ್ದಾಗ ಸ್ವಲ್ಪ ಕೆರೆ ನೀರು ತುಂಬೋ ಕೆಲಸ, 108 ಕೆರೆ ತುಂಬುವಂಥ ಕೆಲಸ ಆಗಿದೆ.
ಒಂದು ಯಾರು ಮಾಡ್ಯಾರಿ? ನಾವು ಅವ್ರು ಕೂಡ ಮಾಡೇವಿಲ್ಲ.
ಹಾಗೆಲ್ಲ ಅಂತ ಹೇಳಿ ನಾ ಹೇಳುದಿಲ್ಲ ಅಧ್ಯಕ್ಷರೇ.
ಬಸನಗೌಡ್ರ, ನನ್ನ ಹೆಸರು ಪ್ರಸ್ತಾಪ ಮಾಡಿದ್ರೆ ಆಗಲೇ ನಾವು ಹೊರಗಡೆ, ಇಲ್ಲ ಒಂದ್ ನಿಮಿಷ ನಾವು ಹೊರಗಡೆ ಹೋಗಿದ್ದೆ.
ಆದರೆ ಮತ್ತು ನೀವು ಏನೂ ಮಾತಾಡಲಿಲ್ಲಲ್ರಿ ಜಟಿ ಪಾಟೀಲ್ರ. ಇಂಥ ಅದ್ಭುತ ಬಜೆಟ್ ಕೊಟ್ಟಾರ ನಮ್ಮ ಮುಖ್ಯಮಂತ್ರಿಗಳು, ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡ್ಯಾರ ಅಂತ ಹೇಳಿ ನೀವು ಮಾತಾಡಿಬಿಟ್ರೆ ರಾಜ್ಯದ ನಮ್ಮ ನೋಡ್ರಿ ಇವತ್ತು
ನಿಮ್ಮ ಅಲ್ಲ, ನಿಮ್ಮ ನಿಮ್ಮ ಕೇಳ್ರಿ ಕೇಳ್ರಿ, ನಿಮ್ಮ ಸರ್ಕಾರದೊಳಗ ಹಿಂದೆ ನಿಮ್ಮ ಸರ್ಕಾರದೊಳಗನ ಮುರುಗೇಶ್ ನಿರಾಣಿ ಅವರು, ಕಾರಜೋಳ ಅವರು 40 ಲಕ್ಷ ರೂಪಾಯಿ ಕೊಡಿಸ್ತೀವಿ, ಅದಕ್ಕಿಂತಲೂ ಹೆಚ್ಚು ಕೊಡ್ಬೇಕಂತ ತಿಳ್ಕೊಂಡು ಬಂದು DC ಕಚೇರಿ ಮುಂದೆ ಮಾತಾಡಿದ್ದಾರೆ.
ಅದು ಹೇಳಿ ನೀವು MB Patil ಕೂಡಿ ರೈತರ ತಲೆ ತುಂಬಿ ನೀವಿಬ್ರು ತಲೆ ತುಂಬಿ ನಮ್ಮ ಸರ್ಕಾರ ಬಂದ್ರೆ ಭಾಳ ಕೊಡಿಸ್ತೀವಿ ಭಾಳ ಕೊಡಿಸ್ತೀವಿ ಅಂತ MB ಪಾಟೀಲ್ರು JT ಪಾಟೀಲ್ರು ಕೂಡಿ ಹೇಳಿ ಈಗ
ಅವರ ಮಾತಾಡಿದವರು ಮತ್ತೆ ಹೊಳ್ಳಿ ನೀವು 24 ಲಕ್ಷ ಮಾಡಿದಿರಿ. ಯಾವ್ದ್ರಿ ಅದು?
ಅದೇ ಭೂ ಸ್ವಾಧೀನದ ಏನು ಹೇಳಿದ್ರಿ? ಮೊನ್ನೆ ಬಾಗಲಕೋಟ್ನಾಗ ಹೋರಾಟ ಮಾಡಿದ್ರಿ ನೀವು, ಬೆಳಗಾವದಾಗ ಆಯ್ತು.
ಹಾ, ಎಲ್ಲರೂ ಮಾಡ್ಯಾರ, ನಾವು ಮಾಡಿಲ್ಲ. ರೈತ
ಬೆಳಗಾವದಾಗ ಆದ್ಮ್ಯಾಗ
ಸಂತ್ರಸ್ತರು ಮಾಡಿದ್ದಾರೆ ಹೋರಾಟ, ನಾವು ಮಾಡಿಲ್ಲ.
ಅದೇ ಅದು ಬರೋಣನೇ ಸಂತ್ರಸ್ತರು, ಆ ಸಂತ್ರಸ್ತರು ಓಟ್ ಹಾಕ್ತಾರಂತೆ ನಾವು MLA ಆಗ್ಲಕತ್ತೀವಿ.
ಏನ್ ನಾವು ಕುಂತಿಲ್ಲ, ನೀವು ಕುಂತಿಲ್ಲ, ನೀವು ಬಂದು ಹೋಗಿರಿ ಅಲ್ಲಿ. ಕೇಳ್ರಿ ಕೇಳ್ರಿ, ಅದವ್ರ ಬೇಡಿಕೆ ಇದೆ 50 ಲಕ್ಷ 40 ಲಕ್ಷ.
ಆ ಸಂತ್ರಸ್ತರು ಈಗ ಅವರು ಸಂತ್ರಸ್ತರು ಮಾಡ್ಯಾರ ಅಧ್ಯಕ್ಷರೇ.
ನಿಮ್ಮವರ ಇಬ್ರು ಹೇಳಿ ಹೋಗಿದ್ದಾರೆ.
ಇಲ್ಲಿ JT ಪಾಟೀಲ್ರು ಒಬ್ಬ ಒಳ್ಳೆಯ ರಾಜಕಾರಣಿಗಳು, ಅದ್ರ ಬಗ್ಗೆ ನಾವೇನು ಅವ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಇಷ್ಟೇ ನಾವು ವಿನಂತಿ ಮಾಡ್ಕೋದು ಉತ್ತರ ಕರ್ನಾಟಕದ ನಮ್ಮ ಜನಪ್ರತಿನಿಧಿಗಳಿಗೆ, ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರೂ ಕೇಳೋದಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲರೂ ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾ ಮೊದಲನೇ ಸರಿ MLA ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲರ ಬಯೋಡೇಟಾದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಮ್ಮೆಲ್ಲರ ಬಯೋಡೇಟಾದಾಗ ಅದಾವ.
ನೀವು ನಾವು ಅಲ್ಲೇ ನೀವು ನಾವು ಅಲ್ಲೇ ಕುಂಡಿರ್ತಿದ್ದೀವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ 1,16,000 ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿಬಿಡ್ರಲ್ಲ. ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿಕೊಡ್ತೇವಪ್ಪ, ವರ್ಷಕ್ಕೆ 1,000 ಒಂದು ಎಕರೆಗೆ ಸಾವಿರದಂಗೆ ನೀವು ರೊಕ್ಕ ಕೊಡ್ರೆ ನಾವು ಕೊಡ್ಲಾಕ್ತಾ ಇದ್ದೀವಿ. ಮಾಡಿ ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ 1 ಲಕ್ಷ ರೂಪಾಯಿ 1 ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿ ಮುಖ್ಯಮಂತ್ರಿಗಳು 1 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರುವುದರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ DCM ಅವರು ಮಾತಾಡಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನೋ ಯೋಜನೆ ಒಳಗೆ
ಅಲ್ಲ, ಉಪಮುಖ್ಯಮಂತ್ರಿ ಹೇಳಿದಾರಲ್ಲ ಬಾಂಡ್ ರೇಂಜ್ ಮಾಡೋದ್ರ ಮುಖಾಂತರ ಯೋಜನೆ
ಜೆ.ಟಿ ಪಾಟೀಲ್ ರೀ,
ಆಗ್ತಾ ಇದೆ,
ಮುಗಿಸ್ತಂತೆ.
ಜೆಟಿ ಮುಗಿಸ್ಲಿ ಬಿಡ್ರಿ ಅವ್ರು.
ಅದಕ್ಕೆ ನಾ ಎಲ್ಲರಿಗೂ, ನಾವು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು, ಇವತ್ತು ನಮ್ಮ MI Patil
ಅಲ್ಲ, ಮುಗಿಸ್ರಿ, ನಮ್ ವಿಷಯ ಐತೆ ಅಂತ ಹೇಳ್ಬೇಕತ್ ನಾವ್ರಿ.
ಬಸನಗೌಡ್ರೆ ಬಸನಗೌಡ್ರೆ
ಹೇಳಿದ್ರು, ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರ ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರು ಬಿಡ್ತಾರಂತೇಳಿ ಏನ್ರಿ ಎಂ.ಐ. ಪಾಟೀಲ್ ಸಾಹೇಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ ತಡ್ರಿ.
ಯಾವಾಗ ಪಕ್ಷ ನೋಡ್ಬೇಡ್ರಿ, ಈ ಜನ ಈಗ ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಿನ್ನೆ ಮಾತಾಡಿದ್ದೇನೆ ನಿನ್ನೆ ಮಾತಾಡಿದ್ದೇನೆ ಸರ್,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನಿನ್ನೆ ಮಾತಾಡಿನೇ.
ಆದ್ರೆ ನೀವು ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ,
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರ.
ಒಂದ್ ಸೆಕೆಂಡ್, ನಾನು ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ.
ಇಲ್ಲಿ ಬೆಂಗಳೂರು MLA ಅವ್ರು ಎಷ್ಟು ಒಕ್ಕಟ್ಟಾಗಿ ಎಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿಯವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು ಇದು ಆಯ್ತು ಬರೇ
ನೀವ್ ಹೇಳಿ ಅಲ್ಲ ಅಲ್ರಿ, ನಾನು ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬಸ್ಸಿನ ಅಲ್ಲಿ
ಏನ್ ಗುಣಗಾನ ಮಾಡಿದ್ರು ನಿಮ್ಮನ್ನ ಮಂತ್ರಿ ಮಾಡೋದಿಲ್ಲ.
ನೀವು ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸನಗೌಡ. ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬಸ್ಸಿನ್ ಮಾಡಿದ್ರಲ್ಲ ಅಲ್ಲಿ ಆಂಧ್ರ.